ಸರ್ಕಾರದ ರಾಜ್ಯ ಸರ್ಕಾರದ ಮೇಲೆ ಏನು ಅನ್ಯಾಯ ಮಾಡ್ತಾ ಇದ್ದಾರೆ, ಅದರ ವಿರುದ್ಧ ಪ್ರತಿಭಟನೆ ನಾಳೆ ರಾಜ್ಯದ ಎಲ್ಲ ಸಂಸದರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಎಲ್ಲ ನಾಳೆ ಭಾಗವಹಿಸ್ತಾರೆ. ಇವತ್ತು ಸಾಯಂಕಾಲ ಮಟ್ಟಿಗೆ ಎಲ್ಲ ಬರ್ತಾರೆ. ನಮ್ಮ ಬೇಡಿಕೆ, ಯಾಕೆ ಈ ರೀತಿ ನಮ್ಮ ಮೇಲೆ ಅನ್ಯಾಯ ಮಾಡ್ತಾ ಇದ್ದೀರಾ? ಅಸೆಂಬ್ಲಿ ಚುನಾವಣೆಯಲ್ಲಿ ಜನ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿದ ನಂತರ ನಿರಂತರ ಹಲವಾರು ವಿಚಾರಗಳಲ್ಲಿ ತಾವು ಮಲ್ತಾಣೆ ದೋಣಿ ತೋರಿಸ್ತಾ ಇದ್ದೀರಾ. ಅದರ ವಿರುದ್ಧ ನಾವು ನಾಳೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದು ಮಹದಾಯಿ ವಿಚಾರ ಇರ್ಬೋದು, ಅಕ್ಕಿ ವಿಚಾರ ಇರ್ಬೋದು. ನಾಲ್ಕು ತಿಂಗಳಾಗಿದೆ ಬರ ಬಂದು, ರಾಜ್ಯದ ಹದಿನಾ ಹದಿನೇಳು ಸಾವಿರ ಕೋಟಿ ಬಿಡುಗಡೆ ಮಾಡಿ ಅಂತ ಏನು ಒತ್ತಾಯ ನಾವು ಮಾಡಿದ್ವಿ. ಪ್ರೈಮ್ ಮಿನಿಸ್ಟರ್ ಪತ್ರ ಬರೆದ್ವಿ, ಮುಖ್ಯಮಂತ್ರಿಗಳು ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ರು, ಅವ್ರ ಟೀಮ್ ಬಂದರೂ ಕೂಡ ಇಲ್ಲಿವರೆಗೂ ಒಂದೇ ಒಂದು ರೂಪಾಯಿ ಬಿಡುಗಡೆ ಮಾಡಬೇಕು. ಇದು ನಾಚಿಕೆ ಆಗಬೇಕು ಬಿಜೆಪಿ ಸರ್ಕಾರಕ್ಕೆ. ಇದರಲ್ಲೂ ಕೂಡ ರಾಜಕಾರಣ ಮಾಡ್ತೀರಾ? ಅಕ್ಕಿಯಲ್ಲಂತೂ ರಾಜಕಾರಣ ಮಾಡ್ತಾನೆ ಇದ್ರಿ, ಬರ್ದಲ್ಲೂ ರಾಜಕಾರಣ ಮಾಡ್ತೀರಾ? ಯಾಕೆ ಈ ತರ ಮಾಡ್ತೀರಾ? ಯಾಕಂದ್ರೆ ಜನ ಕಾಂಗ್ರೆಸ್ ಪಕ್ಷ ಓಟ್ ಹಾಕಿದಕ್ಕ. ಆ ವಿಚಾರವಾಗಿ ನಾಳೆ ನಮ್ಮ ಪ್ರತಿಭಟನೆ ನಾವು ಮಾಡ್ತಾ ಇದ್ದೀವಿ, ನಮ್ಮ ಹಕ್ಕಿಗೆ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಇಂಥ ಕೇವಲ ಒಂದೇ ಒಂದು ದೃಷ್ಟಿ ಇಟ್ಕೊಂಡು ಲೋಕಸಭೆಯಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ಸಿನ ಇಪ್ಪತ್ತಕ್ಕೆ ಜಾಸ್ತಿ ಎಂ ಪಿ ಗೆಲ್ತಂತ ಏನು ಸೂಚನೆ ಸಿಕ್ಕಿದೆ, ಅದನ್ನು ಹಾಳು ಮಾಡ್ಲಿಕ್ಕೆ ಹೊರಡಕ್ಕೆ ಬಿಜೆಪಿ ಹೊರಟಿದ್ದಾರೆ. ಮೊದಲೇ ಅಕ್ಕಿ ಬಗ್ಗೆ ತಮಗೆಲ್ಲ ಗೊತ್ತಿದೆ, ಅಕ್ಕಿ ಕೊಡಕ್ಕೆ ಅಲ್ಲೂ ರಾಜಕಾರಣ ಮಾಡಿದ್ರು. ಅದೇ ರೀತಿ ಬೇರೆ ಈ ಹದಿನಾರು ಹದಿನೇಳು ಸಾವಿರ ಕೋಟಿ ಬಿಡುಗಡೆ ಮಾಡಿ ಅಂತ ಒತ್ತಾಯ ಮಾಡ್ತಾನೆ ಇದ್ರಿ. ನಮ್ಮ ಎಲ್ಲ ಮಂತ್ರಿಗಳು ಬಂದ್ರು, ಮುಖ್ಯಮಂತ್ರಿಗಳು ಬಂದು ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ರು, ಇಲ್ಲಿ ಒಂದು ನೂರು ರೂಪಾಯಿ ಬಿಟ್ಟಿಲ್ಲ ಯಾಕೆ? ಅದರಿಂದ ಇದ್ರಲ್ಲಿ ಅರ್ಥ ಆಗತ್ತೆ, ಕೇವಲ ರಾಜಕಾರಣಕ್ಕೆ ರಾಜಕಾರಣ ತಾವು ಮಾಡ್ತಾ ಇದ್ರು. ಕೇವಲ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಒಳ್ಳೆ ರಿಪೋರ್ಟ್ ಬರುತ್ತೆ ಅಂತ ನಿಮ್ಮ ಹತ್ರ ಮಾಹಿತಿ ಬಂದಿದೆ, ಅದರಿಂದ ಜನರಿಗೆ ಇವತ್ತು ತೊಂದರೆ ಆಗ್ಲಿ ಅಂತ ಹೇಳಿ ನೀವು ಇದು ಮಾಡ್ತೀರಾ. ನಮ್ಮ ಸರ್ಕಾರ ಬಂದು ಏಳು ತಿಂಗಳಾಯ್ತು, ನುಡಿದಂತೆ ನಡೆದಿದ್ದೀವಿ ನಾವು. ಐದು ಗ್ಯಾರಂಟಿಗಳೇನು ಘೋಷಣೆ ಮಾಡಿದ್ದೀವಿ, ಐದು ಗ್ಯಾರಂಟಿಗಳು ಅನುಷ್ಠಾನ ತಂದಿದ್ದೀವಿ. ರಾಜ್ಯವನ್ನು ಸರ್ವ ಜನಾಂಗದ ಶಾಂತಿಯ ತೋಟ ಮಾಡ್ಲಿಕ್ಕೆ ಹೊರಟಿದ್ದೀವಿ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ನಮ್ಮ ಸಂಕಲ್ಪ. ಆ ಮೂಲಕ ರಾಜ್ಯದ ಒಳ್ಳೆ ಸರ್ಕಾರ ನಾವು ಕೊಡ್ತಾ ಇದ್ವಿ. ಜನ ಇವತ್ತು ಕಾಂಗ್ರೆಸ್ ಸರ್ಕಾರ ಪರವಾಗಿದ್ದಾರೆ. ಆ ಹಿನ್ನೆಲೆ ಇವತ್ತು ತಮಗೆ ಬಹಳ ಚಿಂತೆ ಆಗಿದೆ. ಕರ್ನಾಟಕದ ಏನೇ ಮಾಡಿಬಿಟ್ಟು ಜನ ಕಾಂಗ್ರೆಸ್ ವಿರುದ್ಧ ಮಾತಾಡಲಿ ಅಂತ ಹೇಳಿ ಇಂಥ ಕೆಲಸಗಳನ್ನ ಮಾಡ್ತಾ ಇದ್ದೀರಾ. ನಿಮ್ಗೆ ನಾಚಿಕೆ ಆಗಬೇಕು. ಈಗಾಗ್ಲೂ ನಾನು ಕೇಳ್ತೀನಿ, ಇಪ್ಪತ್ತೈದು ಜನ ಬಿಜೆಪಿ ಎಂಪಿಗಳಿದ್ದೀರಾ, ಏನ್ ಮಾಡ್ತಾ ಇದ್ದೀರಾ ನೀವು? ಕತ್ತೆ ಕಾಯ್ತಾ ಇದ್ದೀರಾ? ಯಾಕೆ ಅನುದಾನ ಕೊಡ್ತಾ ಇಲ್ಲ? ಪ್ರೈಮ್ ಮಿನಿಸ್ಟರ್ ಅಂತ ಹೇಳ್ತಾ ಧೈರ್ಯ ನಿಮ್ಗೆ ಇದೆಯಾ ಇವತ್ತವರೆಗೂ? ಐದು ಕೇಂದ್ರ ಮಂತ್ರಿಗಳಿದ್ದಾರೆ, ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಕೂಡ ಇದ್ರು ಕೂಡ ಇವತ್ತು ಯಾಕೆ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದ್ದೀರಾ? ಯಾಕೆ ಮಲ್ತಾಡಿ ಧೋರಣೆ ತೋರಿಸ್ತಾ ಇದ್ದೀರಿ ನೀವು? ನಮ್ಮ ಏನು ಹಣ ನಾವು ಟ್ಯಾಕ್ಸ್ ಕಟ್ತಾ ಇದ್ದೀವಿ, ನಮಗೆ ಕೊಡಂತ ಪಾಲೆಷ್ಟು? ಇದೆಲ್ಲ ವಿಚಾರವಾಗಿ ನಾಳೆ ನಾವು ಪ್ರತಿಭಟನೆ ಮಾಡ್ಕೊಳ್ತಾ ಇದ್ದೀವಿ. ಈಗಾಗಲೇ ಮುಖ್ಯಮಂತ್ರಿಗಳ ಸನ್ಮಾನ್ಯ ಸಿದ್ದರಾಮಯ್ಯನವರು, deputy chief D K Shivakumar ಅವರು ನಿನ್ನೆ ಪತ್ರಿಕಾಗೋಷ್ಠಿ ಕೂಡ ಮಾಡಿದ್ದಾರೆ. ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ಕೂಡ ಬಂದಿದ್ದಾರೆ. ರಾಜ್ಯದ ಎಲ್ಲ ಶಾಸಕರು ಬರ್ತಾರೆ. ನಾಳೆ ನಾವು ಪ್ರತಿಭಟನೆ ಮಾಡಿ ಪಾರ್ಲಿಮೆಂಟ್ಗೆ ಈ ದೇಶದ ಕೇಂದ್ರ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಕ್ಕಂಥದ್ದು ಮಾಡ್ತೀವಿ.